ಸಹಕಾರಿ ಕ್ಷೇತ್ರದ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಸ್ವತಂತ್ರವಾಗಿರಬೇಕೆಂಬ ಘನ ಉದ್ದೇಶದಿಂದ ನಾನು ಸಹಕಾರಿ ಸಚಿವನಾಗಿದ್ದಾಗ ಮಹತ್ವದ ಪ್ರಯತ್ನ ನಡೆಸಿದೆ. ಕಾಯ್ದೆ ತಿದ್ದುಪಡಿ ಮಾಡಲಾಗಿತ್ತು. ನಂತರ ಬಂದವರು ಪುನಃ ಕಾಯ್ದೆ ಬದಲಾವಣೆ ಮಾಡಿದ್ದಾರೆ ಎಂದು ಮಾಜಿ ಸಹಕಾರಿ ಸಚಿವ ಎಸ್.ಎಸ್.ಪಾಟೀಲ್ ತಿಳಿಸಿದರು.
ಆ ನಂತರ ಎಲ್ಲ ಹೋಗಿ ದೇಶದೆಲ್ಲ ಅಡ್ಡಾಡಿ ಅಲ್ಲಲ್ಲಿ ಏನೇನು ಸಹಕಾರಿ ಸಂಸ್ಥೆ ತರಿಸಿದೆ. ತರಿಸಿ ನಾನು ಭಾಷಣ ಮಾಡೋದಂದ್ರೆ ನಾನು ಇವೆಲ್ಲ ಸ್ವತಂತ್ರ ಮಾಡ್ತೇನೆ, ಹಂಗೆ ಹಿಂಗೆ ಅಂತ ಭಾಷಣ ಮಾಡ್ಕೊಂತ ಹೋಗ್ತಿದ್ದೆ. ಒಮ್ಮೆ ಚಿಕ್ಕ ಮಂಗಳೂರಲ್ಲಿ ಒಂದು ನಮ್ಮದು ಸಹಕಾರಿ ಸಪ್ತಾಹ.
ಇಲ್ಲಿನ ಅಕ್ಷಯ ಸಾಗರ್ ಸಹೋದರ ಸಂಸ್ಥೆ ವತಿಯಿಂದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಸಹಕಾರಿ ಕ್ಷೇತ್ರ ಸ್ವತಂತ್ರವಾಗಿ ಉಳಿದಾಗ ಮಾತ್ರ ಸಹಕಾರಿಗಳ ಶಕ್ತಿ ಹೆಚ್ಚುತ್ತದೆ. ಸಹಕಾರಿಗಳ ಅನಗತ್ಯ ಹಸ್ತಕ್ಷೇಪದಿಂದ ಸಹಕಾರಿ ತತ್ವದ ಮೂಲ ಮಾರಕವಾಗುತ್ತದೆ. ದೇಶದ ಆರ್ಥಿಕತೆ ಅಭಿವೃದ್ಧಿಗೆ ಸಹಕಾರಿ ಕ್ಷೇತ್ರ ನೀಡುತ್ತಿರುವ ಕೊಡುಗೆ ಅಸ್ಮರಣೀಯ ಎಂದು ಹೇಳಿದರು. ನಾನು ಸಹಕಾರಿ ಕ್ಷೇತ್ರದ ತಳಹಂತದ ಹಳ್ಳಿ ಸೊಸೈಟಿಯಿಂದ ಹಿಡಿದು ಅಪೆಕ್ಸ್ ಬ್ಯಾಂಕಿನವರೆಗೆ ವಿವಿಧ ಸ್ಥಾನಗಳನ್ನು ನಿಭಾಯಿಸಿದ್ದೇನೆ. ಇದರಿಂದಾಗಿ ನನಗೆ ಸಹಕಾರಿ ಸಚಿವ ಸ್ಥಾನ ಯಾವುದೇ ಲಾಬಿ ಮಾಡದೆ ಒಲಿದು ಬಂದಿದ್ದು ಎಂದು ಹೇಳಿದರು.
ಸೇರಿ ಕೂಡಿಸ್ಕೊಂತಿದ್ರು, ಅವರು ಇದಕ್ಕೆ ಮಾಡ್ತಿದ್ರು. ಹಾಗೆ ನಾವೆಲ್ಲ ಕೂತಿದ್ವಿ ಜನರಲ್ ಬಾಡಿ ಒಳಗೆ. ಈಗ ನಿಮ್ಮ ಚುನಾವಣೆ ಬ್ಯಾಲೆಟು ಏನು ಇದ್ದಿಲ್ಲ. ಜನರಲ್ ಬಾಡಿ ಕರಿತಿದ್ವಿ. ಜನರಲ್ ಬಾಡಿಗೆಲ್ಲ ಜನ ಸೇರ್ತಿತ್ತು, ಎಲ್ಲ ನಮ್ಮ ಮೆಂಬರ್ಸ್ ಎಲ್ಲ ಸೇರ್ತಿದ್ರು. ಸೇರಿ ಅವಾಗ ಏನು ಮಾಡಿದ್ರು, ಆಗ ಆರಿಸ್ಬಿಡ್ತಿದ್ವಿ, ಕಮಿಟಿ ಆರಿಸ್ತಿದ್ವಿ. ಜನರಲ್ ಬಾಡಿಗೆ ಕಮಿಟಿ ಆರಿಸ್ತಿದ್ವಿ. ಆಮೇಲೆ ನೌಕರದಾರದ್ದು ಪಗಾರ ಏರ್ಸೋದು ಇಳ್ಸೋದು ಮಾಡ್ತಿದ್ವಿ. ಏರಿ ತಿಳಿಯಂಗೆ ಇಲ್ಲ ಈಗ.
ಸಂಸ್ಥೆಯ ಪ್ರವರ್ತಕ ಟಿ.ಡಿ. ಮೇಘರಾಜ್ ಮಾತನಾಡಿ, ಸಹಕಾರಿ ಸಂಸ್ಥೆ ಹೊಸ ಹುಮ್ಮಸ್ಸಿನಲ್ಲಿ ಪ್ರಾರಂಭಿಸುವುದು ಸುಲಭ. ಆದರೆ ಷೇರುದಾರರು ಮತ್ತು ಗ್ರಾಹಕರ ವಿಶ್ವಾಸ ಗಳಿಸಿಕೊಂಡು ನಿರಂತರವಾಗಿ ನಡೆಸಿಕೊಂಡು ಹೋಗುವುದು ಸವಾಲಿನ ಕೆಲಸ ಎಂದರು. ಬಳಿಕ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಕ್ಷಯ ಸಾಗರ ಸಹೋದರ ಸಂಸ್ಥೆಯ ಅಧ್ಯಕ್ಷ ದಿನೇಶ್ ಬರದ್ವಳ್ಳಿ, ಅಕ್ಷಯ ಸಾಗರ ಸಹಕಾರಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಲು ಕಾರಣ ಆಡಳಿತ ಮಂಡಳ ಮತ್ತು ಷೇರುದಾರರ ಸಹಕಾರ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಸಹಕಾರಿ ಶಾಖೆಗಳನ್ನು ತೆರೆಯುವ ಉದ್ದೇಶ ಹೊಂದಲಾಗಿದೆ ಎಂದು ಹೇಳಿದರು.
ಅದನ್ನು ಅಳವಡಿಕೆ ಮಾಡ್ಕೊಂಡಿದ್ರೇನೆ ಈವರೆಗೆ ಈ ಸಂಸ್ಥೆ ಬೆಳೆದಿದೆ. ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರ ಕ್ಷೇತ್ರ ಕೆಲವರಿಗಷ್ಟೇ ಸೀಮಿತ. ಪಾಣಿ ಹೋಲ್ಡರ್ ಇದ್ರೆ ಅವನೊಬ್ಬರೇ ಫಲಾನುಭವಿ ಆಗಲಿಕ್ಕೆ ಸಾಧ್ಯ. ಒಂದೊಮ್ಮೆ ಪಹಣಿ ಇತ್ತು, ವಂಶವೃಕ್ಷ ಇನ್ನೂ ಆಗಿಲ್ಲ, ಆ ಸಂಸಾರದ ಮುಂದಿನ ಪೀಳಿಗೆ ಒಂದು ಸಾಲ ಪಡಿಬೇಕು ಅಂತಂದ್ರೆ ಅದು ಸಾಧ್ಯ ಇಲ್ಲ ಅಂತಕ್ಕಂಥ ಕಾಲಘಟ್ಟ.
ಈ ಸಂದರ್ಭದಲ್ಲಿ ಸಹಕಾರಿ ಸಂಸ್ಥೆಯ KM Suryanarayan, R Srinivas, KC Devappa, Kumaraswamy Gowda Koppa, Channabasappa Gowda, Iduvalli Nagaraj Gowda ಹಾಜರಾಗಿದ್ದರು. ಲೋಕನಾಥ್ ಬಿಳಿಸಿರಿ ಸ್ವಾಗತಿಸಿದರು. ಮಧ್ವರಾಜ್ ವಂದಿಸಿದರು. Ravi, 9 Live News, Sagara.